ಗಾಡಿ ಪೂರ ಲೋಡ್ ಆತ. ಇದಕ್ಕೂ ಪೇಂಟ್ ಹೊಡಿತಾರ, ನಮ್ಮ ಗಾಡಿದು ಹೊಡಿಬೇಕು ಇನ್ನೂ ಪೇಂಟ್. ಅವ್ರು ಹೊಡ್ಯಾತಾರ ಈಗ ಗಾಡಿ ಪೇಂಟ್. ಇದು ಗಾಡಿದು ಆತ ಪೂರ ಪೇಂಟ್. ಇಲ್ಲೇ ಬಾಜುನ ಐತಿ ಕಾಟ, ಅದೊಂದು ಚಲೋ ಐತಿ ನಮ್ದು, ದೂರ ಎಲ್ಲಿ ಇಲ್ಲ. ಮನಾನ ಈಗ ಕಾಟಾಕ್ ಹಾಕೊಂಡು ಗಾಡಿ ಕಾಟಾಕ್ ಹಾಕಿ ಇಳ್ದೆ ನೋಡ್ಬೇಕಲ್ಲೇ ಕಾಟಾ ಚೀಟಿ ಒಯ್ದು ಕೊಡ್ಬೇಕು ಅವ್ರಿಗೆ. ಕಾಟ ಮ್ಯಾಗಂತೂ ನಿತ್ತ. ಫೈನಲ್ ಆಗಿ ಇನ್ನು ಮಾಮನ ಗಾಡಿದ ಮುಗಿವಲ್ದ ಒಂದ. ಮತ್ತು ಕರೆ ಹಾಳಿ ಅಂದ, ಮತ್ತು ನನ್ನ ಕಡೆ ಇತ್ತ ಕರೆ ಹಾಳಿ. ಇಲ್ಲೊಂದು ಸ್ವಲ್ಪ ನಾವು ಸ್ವಲ್ಪ ಅರ್ಧ, ಅವನ್ ಸ್ವಲ್ಪ ಅರ್ಧ ಹಾಕಾತೀವಿ ಹಾಕಿ. Welcome back to my channel. ಇವತ್ತು 22ನೇ ತಾರೀಕು. ನಾವು ನಿನ್ನೆನ ಎಲ್ಲಿಪ್ಪ ಅಂದ್ರೆ ಗೋಕಾಕ ಪ್ಲಸ್ ಬೆಳಗಾವಿ ಖಾಲಿ ಮಾಡಿ ಬಂದ್ವಿ. ಗೋಕಾಕ್ ಅಲ್ಲದ ಕಲ್ಲೋಳಿ ಪ್ಲಸ್ ಬೆಳಗಾವಿ ಖಾಲಿ ಮಾಡಿ ಬಂದ್ವಿ. ಈಗ ನಿನ್ನೆನ ಸಾಯಂಕಾಲ ಮನೆಗೆ ಬಂದಿದ್ದೆ ನಾನು. ನಮ್ಮ ದೋಸ್ತ ಫೋನ್ ಮಾಡಿದ್ದ, ಹಿಂಗಪ್ಪ ಒಂದು ಬಾಡಿಗೆ ಐತಿ ಹೊಕ್ಕಿನದ ಅಂತೇಳಿ. ಅದಕ್ಕೆ ಈಗ ನಾನು ಅದನ್ನು ಲೋಡ್ ಮಾಡಕ್ಕೆ ಹೋಗ್ತೀನಿ. ಮೊದ್ಲು ಕಂಪ್ನಿಗೆ ಹೋಗೋನು, ಕಂಪ್ನಿ ಚಾಲು ಇದ್ರೆ ಪಾಳೆ ಹಚ್ಚಿ ಹೋದ್ರತ. ಟೈಮ್ ಈಗ 8:30 ಆಗೈತಿ. ಕಂಪ್ನಿಗೆ ಹೋಗಿ ಪಾಳೆ ಹಚ್ಚೋದಾದ್ರೆ ಪಾಳೆ ಹಚ್ಚೋದ್ರತ, ಇಲ್ಲಿಕಂದ್ರೆ 8:45ಕ್ಕೆ ಇಲ್ಲಿಂದ ಬಿಟ್ರೆ ಒಂದು 15 ನಿಮಿಷದ ದಾರಿ ಅದ ಊರು. ಆ ಊರಿಗೆ ಹೋಗಿ ಲೋಡ್ ಮಾಡ್ಬೇಕು. ಬರ್ರಿ ಈಗ ಸೀದಾ ಕಂಪ್ನಿಗೆ ಹೋಗೋಣ ಇಲ್ಲಿಂದ. ಫೈನಲ್ ಆಗಿ ನಾನು ಲೋಡಿಗೆ ಎಲ್ಲಿ ಹೊಂಟೇನಪ್ಪ ಅಂದ್ರೆ ತಾರಾಳಕ್ಕೆ ಹೊಂಟೇನು ನಾನು ಲೋಡಿಂಗಿಗೆ. ಅಲ್ಲೇ ಲಾಕರ್ ಅದಾವೆ. ಹಿಂದೆ ಇನ್ನೊಂದು ಗಾಡಿ ಬರ್ತೈತೆ ನಮ್ದು, ಸದ್ದಾಮಂದ ಇಲ್ಲ ಮಾಮೂಂದು ಬರ್ಬೋದು. ಇಬ್ಬರಾಗ ಒಬ್ಬರು ಬಂದ ಬರ್ತಾರ ಅವ್ರು ಗ್ಯಾರಂಟಿ. ಅದ್ರ ಸಂಬಂಧ ಈಗ ನಾನು ಹೊಂಟೇನಿ ಮೊದ್ಲು, ಯಾಕಂದ್ರೆ ಅವ ಕಂಪ್ನಿಗೆ ಹೋದ ಅವ್ನು ಭಾಳ ಐತೆ ಆಚೆ ಬರಾಕತ್ತೀನಿ ಅಂತೇಳಿ. ನಾವು ಕಂಪ್ನಿಗೆ ಹೋಗಿದ್ವಿ, ಆದ್ರೆ ಕಂಪ್ನಿ ಓಪನ್ ಇಲ್ಲ. ಅದ್ರ ಸಂಬಂಧ ನಾ ಸೀದಾ ಈಗ ಇಲ್ಲೇ ಹೊಂಟೇನಿ ಲೋಡಿಂಗ್ ಪಾಯಿಂಟಿಗೆ. ಬರ್ರಿ ಈಗ ಸೀದಾ ತಾರಾಕ್ ಹೋಗಿ ಸಿಗ್ತೇನೆ ನಾನು. ನಾವೀಗ ಇಲ್ಲೇ ಸರ್ವಿಸ್ ರೋಡಿಗೆ ಹೋಗ್ಬೇಕು. ಸೀದಾ ಸರ್ವಿಸ್ ರೋಡಿಗೆ ಹೋಗಿ ಅಲ್ಲೇ ಲೆಫ್ಟ್ ಹೊಡಿಬೇಕು. ನಾನು ಲಾಸ್ಟ್ ಟೈಮ್ ಇವನ್ನ ಪಿಜ್ಜಾ ಬಾಕ್ಸ್ ಇರ್ಕೊಂಬಂದಿದ್ದಲ್ಲ, ಅದ ಏರಿಯಾ ಇದೆ, ಇಂಡಸ್ಟ್ರಿಯಲ್ ಏರಿಯಾ, ತಾರಾಳ ಇಂಡಸ್ಟ್ರಿಯಲ್ ಏರಿಯಾ ಇದೆ. ಇಲ್ಲಿಂದ ಲೆಫ್ಟ್ ಹೊಡಿಬೇಕೀಗ. ಹಾಗೆ ಲೋಡಿಂಗ್ ಪಾಯಿಂಟ್ ಧನಲಕ್ಷ್ಮಿ ಇಲ್ಲೇ ಬಂದೆ ನಾನೀಗ. ಇಲ್ಲೇ ಗೇಟ್ ಒಳಗೆ ಹೋಗ್ಬೇಕು. ಗೇಟ್ ಒಳಗೆ ಹೋಗಿ ಗಾಡಿ ಲೋಡಿಂಗ್ ಮಾಡ್ಬೇಕು. ಇಲ್ಲಿ ಕಂಪ್ನಿ ಒಳಗೆ ಹೋಗಿದ್ದೆ, ಆದ್ರೆ ಅವ್ರ ಗಾಡಿ ಕಾಟ ಮಾಡಿಸ್ಕೊಂಡ್ ಬರೋಗನ್ನತ್ತಾರ. ಅದಕ್ಕೆ ಈಗ ಗಾಡಿ ಕಾಟ ಮಾಡ್ಸಕ್ ಹೊಂಟೇನಿ. ಇಲ್ಲೇ ಐತಿ ಕಾಟದ, ಇಲ್ಲೇ ಕಾಟ ಮಾಡಿಸ್ಕೊಂಡು ಹೋಗೋಣ. 200 ರೂಪಾಯಿ ಕೊಟ್ರ ಈಗ ಅವ್ರ. ಕಾಟ ಮಾಡಿಸ್ಕೊಂಡು ಹೋಗಿ ಅದನ್ನು ತೂಕ ಮಾಡಿಸ್ಬೇಕು ಈಗ. ಇಲ್ಲೇ ಐತಿ ನೋಡ್ರಿ ಕಾಟ. ಇದೊಂದು ಗಾಡಿ ಆಗತೈತಿ. ಇದೊಂದು ಗಾಡಿ ಆಮ್ಯಾಗ ಇಲ್ಲೇ ನಾವು ಕಾಟಕ್ಕೆ ಹಾಕಿ ಕಾಟ ಮಾಡಿಸ್ಬೇಕು ಈಗ. ಗಾಡಿ ತೊಗೊಂಬಂದು ಸೀದಾ ಕಾಟದೊಳಗೆ ಹಚ್ಚೀವಿ ಈಗ. ಕಾಟ ಮಾಡ್ತಾರೆ ಈಗ ಅವ್ರು. ಎಷ್ಟು ಕೆಜಿ ಐತಿ ನೋಡೋಣ ಬರ್ರಿ ಇಲ್ಲಿ ಒಳಗೆ. ಗಾಡಿ ನಂಬರ್ ರೀ K 25 ರೀ AB 0066 ರೀ. ಹಾಂ ರೀ, ಹಾಂ ರೀ.
ಏನು ಲೋಡ್ ಮಾಡ್ತೀರಿ?
ಈಗ ಇಲ್ಲೇ ಲಾಕರ್ ರೀ, ಧನಲಕ್ಷ್ಮಿದು ರೀ. ಇದು ಏನು ಕಾಣವಲ್ದಲ್ರಪ್ಪ ಅದ್ರ. 1440 ಕೆಜಿ. ಅಲ್ಲಿ ಐತೆ ನೋಡ್ರಿ ಕಾಟ, 1440 ಕೆಜಿ.
ಫಾರ್ the first time ನಾವು ಗಾಡಿ ತೊಗೊಂಡ ಸುಟ್ಟು ಫಸ್ಟ್ ಟೈಮ್ ಇದು ಕಾಟ ಮಾಡ್ಸಿದ್ ನಾನು. 1400 ಒಂದ್ಸಲ ಕಾಟ ಮಾಡ್ಸಿದ್ವಿ, ಅದ್ರದ್ದೇನು ಚೀಟಿ ಗೀಟಿ ಅದು ಏನು ಇದ್ದಿದ್ದಿಲ್ಲ, ಅದು ಅವ್ರದ್ದೇ ಇತ್ತು. ಜಾರಕಿಹೊಳಿ ಶುಗರ್ ಫ್ಯಾಕ್ಟ್ರಿ ಐತಲ್ಲ ಹುದ್ಲಿ ಒಳಗೆ ಬೆಳಗಾವ್ ದಾಟಿ ಅಲ್ಲಿ. ಈಗ ಇಲ್ಲೇ ಕಾಟ ಮಾಡಿಸಿದೆ. ಇವ್ರ ಚೀಟಿ ಗೀಟಿ ಅದು ಎಲ್ಲ ಕೊಟ್ರ 80 ರೂಪಾಯಿ ಇದು ಕಾಟದ. ಮತ್ತು ರಿಟರ್ನ್ ಕಾಟಾನು ಮಾಡಿಸ್ಕೋಬೇಕು ಈಗ ಲೋಡ್ ಮಾಡಿ. ಬರ್ರಿ ಈಗ ಮೊದ್ಲು ಲೋಡಿಂಗ್ ಪಾಯಿಂಟಿಗೆ ಹೋಗೋಣ. 1440 ಕೆಜಿ ಐತಿ ಗಾಡಿ ಖಾಲಿ ಇದೆ. ಅಲ್ಲಿ ಲೋಡ್ ಮಾಡಿಮ್ಯಾಗ ಎಷ್ಟು ಬರ್ತೈತಿ ನೋಡೋಣ ಬರ್ರಿ. ಫೈನಲ್ ಆಗಿ ಅಲ್ಲಿಂದ ಕಾಟ ಮಾಡಿಸ್ಕೊಂಡು ಸೀದಾ ಈಗ ಲೋಡಿಂಗ್ ಪಾಯಿಂಟಿಗೆ ಬಂದೆ. ಗಾಡಿ ಲೋಡಿಂಗ್ ಪಾಯಿಂಟಿಗೆ ಬಂದ ಕೂಡಲೇ ಗಾಡಿ ಹಚ್ಚಾರ ಈಗ ಪಾಯಿಂಟಿಗೆ ಲೋಡ್ ಮಾಡ್ತಾರೆ ಈಗ ಅವ್ರು. ಒಂದ ಲಾಕರ್ ಐತಿ ಅದ ದೊಡ್ಡದು, ಇಲ್ಲೇ ಐತಿ ನೋಡ್ರಿ. ಲೋಡ್ ಮಾಡಾಕತ್ತಾರ ಈಗ. ಇದೊಂದು ದೊಡ್ಡದೈತಿ, ಇನ್ನೊಂದು ಮಾಮು ಬರ್ತಾನ, ಮಾಮೂನ ಗಾಡಿಗೆ ಒಂದು ಹಾಕ್ತಾರೆ. ಆಮ್ಯಾಗ ಈಗ ಒಂದೇಕ ನಮ್ಮ ಗಾಡಿಗೆ ಹಾಕತ್ತಾರ. ಅದ್ರ ಸಂಬಂಧ ಫೈನಲ್ ಆಗಿ ಎಲ್ಲರೂ ಗುದ್ದಾಡಿಗೆ ಹೊರಗೆ ತಂದ್ರೆ ಅದನ್ನು. ಇದನ್ನೇನು ಚೈನ್ ಪುಲಿಲೇ ಲೋಡ್ ಮಾಡ್ತಾರೋ ಏನೋ ಗೊತ್ತಿಲ್ಲ, ಇನ್ನೂ ಲೋಡ್ ಮಾಡ್ಬೇಕು ಈಗ ಅದನ್ನು. ಮಿನಿಮಮ್ ಏನೇ ಇಲ್ಲ ಅಂದ್ರೂ ಒಂದು 2.5 ಟನ್ನರ್ ಐತಿ ಇದು. ಅದ್ರ ಸಂಬಂಧ ಎಷ್ಟು ಮಂದಿ ಗುದ್ದಾಡಿ ಲೋಡ್ ಮಾಡಕತ್ತಾರ ಈಗ ಅವ್ರು ಪಾಪ. ಫೈನಲ್ ಆಗಿ ಈಗ ಅದನ್ನ ಚೈನ್ ಪುಲಿಲೇ ಲೋಡ್ ಮಾಡತ್ತಾರ ಈಗ ಅವ್ರು. ನೋಡ್ರಿ ಅಲ್ಲೇ ಚೈನ್ ಪುಲಿ ಹಾಕಿ ಜಗ್ಗತ್ತಾರ, ಹಾಕಿ ಜಗ್ಗಿ ಲೋಡ್ ಮಾಡ್ತಾರೆ ಈಗ ಅದನ್ನು. ಬೆಲ್ಟ್ ಹಾಕ್ಯಾರ ಅದಕ್ಕೆ, DJ belt ಬರ್ತಾವಲ್ಲ ಅಂಥದ್ದು ಬೆಲ್ಟ್ ಹಾಕ್ಯಾರ. ಬೆಲ್ಟ್ ಹಾಕಿ ಜಗ್ಗಿ ಲೋಡ್ ಮಾಡ್ತಾರೆ ನೋಡ್ರಿ ಈಗ. ನೋಡ್ರಿ ಅಲ್ಲಿ ಭಾಳ ಅಂದ್ರೆ ಭಾಳ ವಜ್ಜೆ ಐತದ. ಅದ್ರ ಸಂಬಂಧ ಅವ್ರು ಪಾಪ ಅಷ್ಟು ಗುದ್ದಾಡಕತ್ತಾರ ಈಗ. ಈಗ ಅಲ್ಲಿ ನೆಕ್ಸ್ಟ್ ಇನ್ನೊಂದು ಗಾಡಿ ಬಂದೈತಿ, ಅದಾಮ್ಯಾಗ ಮಾಮ ಬರ್ತಾನೆ, ಮಾಮನ ಒಂದು ಗಾಡಿ ಲೋಡ್ ಆಕತಿ. ಮೂರು ಮಂದಿ ಒಂದೇ ಕಡೆ ಅಂತ ಹೇಳ್ಯಾರ ನಮಗೆ, ಮೂರು ಗಾಡಿ ಒಟ್ಟು.
ಬಿಡಬಾರ್ದು ಹಾಕ. ಬಡ್ಡಿ ಕೊಡ್ರಿ, ಬಡ್ಡಿ ಕೊಡ್ರಿ.
ಲೂಸ್ ಮಾಡಾಕತ್ರ ಈಗ ಚೈನ್ ಪುಲಿ ಲೂಸ್ ಮಾಡಿ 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 ಲೋಡ್ ಮಾಡ್ತಾರೆ ಈಗ ಅವ್ರು. ಆದ್ರೆ ದಡ್ಡ ಅಂತ ಬೀಳ್ಬಾರ್ದು ನಮಗೆ, ದಡ್ಡ ಅಂತ ಬಿದ್ರೆ ಗಾಡಿ ಎಲ್ಲ ಪ್ಲಾಟ್ಫಾರ್ಮ್ ಎಲ್ಲ ಪೂರ ನೆಗ್ಗ್ ಹೋಕೈತಿ. ಅದ್ರ ಸಂಬಂಧ ಅವರು ಐಡಿಯಾ ಮಾಡಿ ಚೈನ್ ಪುಲಿ ಇಳಿಸಾತಾರ ಈಗ ಪಾಪ. ನೋಡ್ರಿ ಲೂಸ್ ಮಾಡಾಕತ್ರ ಈಗ. ಅದು ಹೆಂಗೆ ಲೂಸ್ ಮಾಡ್ತಾರ ಹಂಗೆ ತಾನೇ ಆಟೋಮೆಟಿಕ್ ಇಳಿತೈತದ. ಡೌನ್ ಆಗಾಕತ್ತಿ ಈಗ ಅದು ಪೂರ ಚೈನ್ ಪುಲಿ ಲೂಸ್ ಮಾಡಾಕತ್ತಾರ.
ಟೋಟಲ್ ಎಷ್ಟು ಮಂದಿ ಅದಾರ ಅಂದ್ರೆ 1, 2, 3, 4, 4, 4, 8, 10 ಮಂದಿ ಅದಾರ. 10 ಮಂದಿ ಸೇರಿ ಇದ ಒಂದ ಲೋಡ್ ಮಾಡಕತ್ತಾರ. ಇಂಥವು ಇನ್ನೂ ಎರಡು ಅದಾವು, ಅವನು ಎಲ್ಲ ಲೋಡ್ ಮಾಡ್ಬೇಕು ಈಗ ಅವ್ರು ಪಾಪ. ನೋಡ್ರಿ, ಇನ್ನೇನೆ ಪ್ಲಾಟ್ಫಾರ್ಮ್ ಒಳಗೆ ಕುಂತ ಬಿಡ್ತೈತಿ ಈಗ ಅದೇ. ಫೈನಲ್ ಆಗಿ ಈಗ ಬೆಲ್ಟ್ ಅದು ತೆಗೆದ್ರೆ, DJ belt ಅದೆಲ್ಲ ಕ್ರೇನ್ ಎಲ್ಲ ತೆಗೆದ್ರೆ, ಈಗ ತೆಗೆದು ಇಟ್ಟು ದುಗಿಸ್ತಾರೆ ಈಗ ಗಾಡಿ ಒಳಗೆ. ದುಗಿಸಿದ ಮ್ಯಾಗ ಲೋಡ್ ಆಕತಿ, ನಮ್ಮೊಂದು ಲೋಡ್ ಆಕತಿ. ಮತ್ತೆ ಹೊಳ್ಳಿ ನಾವು ಕಾಟ ಮಾಡಿಸ್ಬೇಕು ಈಗ. ಆಗಲಿಕ್ಕೆ ಅನ್ಲೋಡಿಂಗ್ ಗಾಡಿ 1440 ಕೆಜಿ ಬಂದೈತಿ. ಈಗ ವಿತ್ ಲೋಡ್ ಗಾಡಿ ಎಷ್ಟು ಬರ್ತೈತೆ ನೋಡ್ಬೇಕು. ಮತ್ತು ಅದು DJ belt ಹಿಂದೆ ಹಾಕಿ ಮತ್ತು ಚೈನ್ ತುಳಿ ಜಗ್ಗಾತಾರ ಈಗ ಅವ್ರು. ಜಗ್ಗಿ ಮತ್ತು ಹಿಂದಿಂದ ದುಗಿಸ್ತಾರೆ. ದುಗಿಸಿದ ಕೂಡಲೇ ಗಾಡಿ ಒಳಗೆ ಕರೆಕ್ಟ್ ಕುಂದಿರ್ತದೆ. ಇಲ್ಲಿಕಂದ್ರೆ ಹಾರಿ ಗೀರಿ ಹಾಕಿದ್ರೆ ಪ್ಲಾಟ್ಫಾರ್ಮ್ ಎಲ್ಲ ಬೆಂಡ್ ಆಕೈತಿ. ಅದ್ರ ಸಂಬಂಧ ಅಲ್ಲಿ ಇಳಿಸೋದು ಕ್ರೇನ್ಲಿಂದ ಅನ್ಲೋಡ್ ಮಾಡ್ತೀನಿ ಅನ್ನತ್ತಾರ. ನೋಡ್ಬೇಕು ಅಲ್ಲಿ ಜಮಖಂಡಿಗೆ ಹೋಗಿ. ನೋಡ್ರಿ, ಅಲ್ಲಿ ದುಗ್ಸಾಕತ್ರ ಒಳಗೆ ಹಂಗೆ. ನೋಡ್ರಿ, ಈಗ ದುಗಿಸ್ತಾರ. ನೋಡ್ರಿ, ಈಗ ದುಗಿಸ್ತಾರೆ ಈಗ ಎಲ್ಲರೂ ಸೇರಿ. ಇನ್ನೂ ಎಬ್ಸಾತಾರ ನೋಡ್ರಿ. ಸೀದಾ ಇಜ್ಜಿ ಒಳಗೆ ಕುಂದಿರ್ತೈತಿ. ಫೈನಲ್ ಆಗಿ ದೂಡಿದ್ರು ಈಗ. ಓ, ಲೋಡ್ ಆತ್ ನಮ್ಮ ಗಾಡಿ. ಪೂರಾ ಬೆಲ್ಟ್ ಅದು ತೆಗೆದ್ರಿ. ಈಗ ಗಾಡಿ ಆ ಕಡೆ ಸೈಡ್ ತೊಗೊಳೋಣ. ಇನ್ನೂ ಅದೊಂದು ಗಾಡಿ ಐತಿ, ಇನ್ನೊಂದು ಗಾಡಿ ಐತಿ ಲೋಡ್ ಮಾಡಕ್ಕೆ. ಅವರು ಬರ್ತಾರ ಲೋಡಿಂಗಿಗೆ. ಪೂರ ತೆಗೆದ್ರಿಗೆ ಬೆಲ್ಟ್ ಅದು.
ನೋಡ್ರಲ್ಲಿ, ಅಲ್ಲಿ ಒಂದು ಬಡ್ಡಿ ಸಿಕ್ಕೊಂಡೈತಿ, ಅದನ್ನ ತೆಗ್ಯಾಕ ಇಷ್ಟೆಲ್ಲ ಮಂದಿ ಹತ್ತಿ ನಿಂತರು ಏಳ್ವಲ್ದಾಗ. ನೋಡ್ರಲ್ಲಿ ಅಂತ. ಫೈನಲ್ ಆಗಿ ಗಾಡಿ ಅಂತೂ ಲೋಡ್ ಆತ. ಮತ್ತೆ ಒಳ್ಳೆ ಕಾಟಾಕ್ ಹೊಂಟೇನಿ ಈಗ. ಕಾಟಾಕ್ ಹೋಗಿ ವೇ ಬ್ರಿಡ್ಜ್ ಮಾಡಿಸ್ಕೊಂಬರ್ಬೇಕು. ಬಿಲ್ ಅದು ಎಲ್ಲ ಕೊಡ್ತಾರ ಅವ್ರು. ಅದೊಂದು ಲೈಲ್ಯಾಂಡ್ ಬಂದಿತ್ತಲ್ಲ, ಅದೊಂದು ಲೋಡಿಂಗ್ ಹಚ್ಚಿದ್ರಿ ಈಗ. ಮೊದ್ಲಿಲ್ಲ ಕಾಟಾಕ್ ಹೋಗ್ಬರ್ರ ನಾವೀಗ. ಕಾಟಾಕ್ ಹೋಗಿ ಕಾಟ ಮಾಡ್ಸ್ಕೊಂಡಂತೆ. ಇಲ್ಲೇ ಬಾಜುನ ಐತಿ ಕಾಟ, ಅದೊಂದು ಚಲೋ ಐತಿ ನಮ್ದು, ದೂರ ಎಲ್ಲಿ ಇಲ್ಲ. ಮನಾನ ಈಗ ಕಾಟಾಕ್ ಹಾಕೊಂಡು ಗಾಡಿ ಕಾಟಾಕ್ ಹಾಕಿ ಇಳ್ದೆ ನೋಡ್ಬೇಕಲ್ಲೇ ಕಾಟಾ ಚೀಟಿ ಒಯ್ದು ಕೊಡ್ಬೇಕು ಅವ್ರಿಗೆ. ಕಾಟ ಮ್ಯಾಗಂತೂ ನಿಂತೆ. ಹಾಗೆ ಗಾಡಿ ಎಷ್ಟು ಎಷ್ಟು ಬಂದೈತೆ ಅನ್ನೋದು ಅಲ್ಲಿ ನೋಡ್ರಿ. 3760 ಕೆಜಿ ಆಗೈತಿ ಪೂರ ಕಾಟ. ನಮ್ಮ ಗಾಡಿ ಕಾಟ ಮಾಡಿಸಿ ಸೀದಾ ಹೊಳ್ಳಿ ಮತ್ತು ಕಂಪ್ನಿಗೆ ಬಂದೆ. ಈಗ ಕಂಪ್ನಿಗೆ ಬಂದ ಕೂಡಲೇ ಅದನ್ನು ಲೈಲಂಡ್ ಬಂದಿತ್ತಲ್ಲ, ಅದನ್ನು ಲೋಡ್ ಮಾಡೋಕೆ ಎಲ್ಲ ಹೊರಗೆ ತೆಗೆದ ಬಿಟ್ರ ಮಟ್ರಲ್ಲಿ. ಈಗ ಅದನ್ನು ಲೋಡ್ ಮಾಡ್ತಾರೆ. ಅದು ಅಲ್ಲೇ ಒಂದೇ ಕಡೆ ಜಮ್ಕಂಡಿಗೆ ಅಂತ ಹೇಳ್ಯಾರ. ಫೈನಲಾಗಿ ಅದು ಒಂದು ಗಾಡಿ ಲೋಡ್ ಅಂತೆ. ಎರಡು ಗಾಡಿ ಅದು ಈಗ ಇಲ್ಲೇ ನಮ್ಮವು. ಇನ್ನೊಂದು ಗಾಡಿ ಮಾಮು ಬರತ್ತಾನ, ಮಾಮಂದೊಂದು ಐತಿ, ಅದು ಒಂದು ಆದ್ರೆ ಹಾಗೆ ಹೊತ್ತಿಗೆ ಪೂರ. ಅದ್ರಾಗೂ ಲಾಕರ್ ಐತಿ, ಅದ್ರಾಗ ಸಿಂಗಲ್ ಡೋರ್ ಐತಿ. ನಮ್ಮ ಗಾಡಿ ಒಳಗೆ ಡಬಲ್ ಡೋರ್ ಅದಾವ, ಮಾಮೂನ ಗಾಡಿಗೆ ಡಬಲ್ ಡೋರ್ ಹಾಕಾರಾಗ. ಮಾಮೂನು ಬಂದ ನೋಡ್ರಿ, ಇಲ್ಲೇ ಇಲ್ಲೇ ಬಂದ. ಒಂದೊಂದು ಗಾಡಿ ಲೋಡ್ ಆಕತಿ ಈಗ. ಫೈನಲ್ ಆಗಿ ಮಾಮೂನು ಬಂದಲ್ಲ, ಆ ಗಾಡಿ ಲೋಡ್ ಮಾಡಿ ಸೈಡ್ ತೆಗೆದ್ರೆ, ಸೈಡ್ ತೆಗೆದು ಈಗ ಮಾಮೂನ ಗಾಡಿ ಹಚ್ಚಾತಾರ. ಒಂದು ಲೋಡ್ ಆಕತಿ. ಅವಂದ್ರಾಗು ಡಬಲ್ ಡೋರ್ ನಮ್ಮ ಗಾಡಿಯಾಗ ಐತಲ್ಲ, ಅಂತದ ಲೋಡ್ ಮಾಡ್ತಾರೆ ಈಗ ಅವ್ನ ಗಾಡಿಗೆ. ಫೈನಲ್ ಆಗಿ ಈಗ ಮಾಮೂನ ಗಾಡಿಗೂ ಚೈನ್ ಪುಲಿ ಅದು ಹಾಕಿ ರೆಡಿ ಮಾಡಿದೆ, ಮಟ್ರೆಲ್ಲ ಹೊರಗೆ ತಂದೆ. ಈಗ ಅದನ್ನು ಲೋಡ್ ಮಾಡ್ತಾರೆ. ಬಡಾನ ಲೋಡ್ ಮಾಡ್ಕೊಂಡು ಹೋಗ್ಬೇಕು ಈಗ ಇಲ್ಲಿಂದ ನಾವು. ಇವತ್ತು ಖಾಲಿ ಅಂದಾರ ಇವು, ಇವತ್ತು ಅನ್ಲೋಡ್ ಮಾಡ್ತೇನೆ ಅಂತ ನಿನ್ನೆ ಹೇಳ್ಯಾರ ನಮಗೆ. ಆದ್ರೂ ನಾವು ಇವತ್ತು ಹೋಗಿ ಖಾಲಿ ಮಾಡ್ಬೇಕು. ನಮ್ಮ ಗಾಡಿ ಪೂರಾ ಲೋಡ್ ಆತ. ಇದಕ್ಕೂ ಪೇಂಟ್ ಹೊಡಿತಾರ, ನಮ್ಮ ಗಾಡಿದು ಹೊಡಿಬೇಕು ಇನ್ನೂ ಪೇಂಟ್. ಅವ್ರು ಹೊಡ್ಯಾತಾರ ಈಗ ಈ ಗಾಡಿ ಪೇಂಟ್. ಇದು ಗಾಡಿದು ಆತ ಪೂರ ಪೇಂಟ್. ನಮ್ಮ ಗಾಡಿ ಹಚ್ಚಿದ್ವಿ, ನಮ್ಮ ಗಾಡಿನೂ ಪೇಂಟ್ ಹೊಡಿತಾರೆ ಈಗ. ನಮ್ಮದು ಎರಡು ಪೇಂಟ, ಅವ್ರು ಎರಡು ಅದು ನಮ್ಮದೊಂದು ಆದ್ರೆ ಆಗೇ ಹೊತ್ತಿಗೆ. ಇಲ್ಲಿಂದ ಸೀದಾ ಬಿಲ್ ಇಸ್ಕೊಂಡ ಬಿಡೋದ ಈಗ. అలాಗೆ ನಮ್ಮ ಗಾಡಿದು ಪೇಂಟ್ ಅಂತೂ ಮುಗ್ದಂಗೆ ಆತೀಗ. ಇನ್ನೊಂದು ಸ್ವಲ್ಪ ಐತಿ, ಅದು ಸ್ವಲ್ಪ ಆದ್ರೆ ಆಗೇ ಹೋಗುತ್ತೆ. ನೋಡ್ರಿ, ಮಾಮೂಲು ಗಾಡ್ಯಾಗೂ ಸೇಮ್ ಐತಿ ಮಟ್ರಲ್ಲ, ನಮ್ಮ ಗಾಡ್ಯಾಗೂ ಸೇಮ್ ಐತಿ. ಆ ಗಾಡ್ಯಾಗ ನಮ್ಕಿನ್ನ ಸಣ್ಣದೈತಿ ಒಂದು ಸ್ವಲ್ಪ, ಅದನ್ನು ಲೋಡ್ ಮಾಡ್ಕೊಂಡಾರ ಅವ್ರು ಅನ್ನಾರ.
ಟೈಮ್ ಕರೆಕ್ಟ್ ಈಗ ಎಷ್ಟಾತು ಮಾಮು? 2 ಗಂಟೆ ಆತು. 2 ಗಂಟೆ ಆತು ನಮ್ದು. ಇನ್ನೂ 10 ನಿಮಿಷ ಐತಿ 2 ಗಂಟೆಗೆ. ಆದ್ರೆ ಇನ್ನೂ ಬಿಲ್ ಬಂದಿಲ್ಲ. ನಮ್ಕಿನ ಹಿಂದೆ ಬಂದಿದ್ದ ಗಾಡಿ ತುಂಬ್ಕೊಂಡು ಹೋಗ್ತದ. ಅದ್ರ ಬಿಲ್ ಗಿಲ್ ಎಲ್ಲ ಬಂದೈತಂತ ಫೋನ್ ಹಚ್ಚಿದ್ವಿ ಅವ್ರಿಗೆ. ನವಲ್ಗುಂದ ದಾಟ್ ಹೊಂಟೇನಂತಂದ್ರೆ ಅವ್ರು, ನಮ್ದು ಇನ್ನೂ ಬಿಲ್ ಬಂದಿಲ್ಲ. ಅದಕ್ಕೆ ನಾವು ಇಬ್ಬರು ಸುಮ್ಮ ಗಾಡಿ ಒಳಗೆ ಕುಂತೇವಿ ಈಗ. ಇಂದ ಇಳ್ದು ಸೀದಾ ಈಗ ಹೋಟೆಲ್ ಹುಡ್ಕೊಂತ ಅಡ್ಡಾಡಕತ್ತೀವಿ. ಊಟ ಮಾಡ್ಬೇಕು. 2 ಗಂಟೆ ಆತೆ. ನಾನು ಮಾಮು ಇಬ್ಬರು ಅಡ್ಡಾಡಕತ್ತೀವಿ ಇನ್ನೂ ಹೋಟೆಲ್ ಹುಡ್ಕೊಂತ. ಒಂದು ಹೋಟೆಲ್ ಹೆಸರು ಹೇಳಿ ಕಳ್ಸಿದ್ರು ಅವ್ರು, ಅಲ್ಲಿ ಹೋಗ್ರಿ ಊಟ ಚಲೋ ಕೊಡ್ತಾರ ಅಂತೇಳಿ, ಬಿಸ್ಮಿಲ್ಲಾ ಹೋಟೆಲ್ ಅಂತೇಳಿ. ಬಿಸ್ಮಿಲ್ಲಾ ನಮಗೆ ಬಿಸ್ಮಿಲ್ಲಾನ ಮಾಡಿಬಿಟ್ಟಾರ ಅವ್ರು ಇವತ್ತು. ಬಂದೈತಿ. ಅದ್ರ ಸಂಬಂಧ ಈಗ ಅಲ್ಲಿ ವೀರಭದ್ರೇಶ್ವರ ಐತಿ, ಅಲ್ಲಿ ಒಂದು ನೋಡ್ಬೇಕು, ಅಲ್ಲಿ ಹೋಗ್ಬೇಕು ಈಗ. ಒಂದು 2 ಕಿಲೋಮೀಟ್ರ್ ದೂರ ಬಂದೀವಿ. ಆದ್ರೆ ಹೋಟೆಲ್ ಬಂದಿತ್ತು. ಮತ್ತೆ ಹೊಳ್ಳಿಗೆ ಮತ್ತೆ ಒಳಗೆ ಗಾಡಿ ಕಡೆನೂ ಹೊಂಟೀವಿ. ಅಲ್ಲಿ ಒಂದು ವೀರಭದ್ರೇಶ್ವರ ಅಂತ ನೋಡಿದ್ವಿ, ಆದ್ರೆ ಅಲ್ಲಿ ಏನು ಕಾಣಲಿಲ್ಲ ನಮಗೆ. ಅದ್ರ ಸಂಬಂಧ ಸೀದಾ ಹಿಂಗೆ ಬಂದ್ವಿ ನಾವು. ಈಗ ಲಾಸ್ಟ್ನೇಕ ವೀರಭದ್ರೇಶ್ವರನ ಗತಿ ಆಗ್ಯಾನ ನಮಗೆ. ಬರ್ರಿ ಹೋಗೋಣ, ಅಲ್ಲೇ ಹೋಗಿ ಊಟ ಮಾಡಿದ್ರತ್ತೆ. ಫೈನಲ್ ಆಗಿ ನಾನು ಮಾಮು ಬಂದು ಊಟ ತೊಗೊಂಡೀವಿ. ಈಗ ಊಟ ಮಾಡತ್ತೀವಿ. ಊಟ ಮಾಡಿ ಮತ್ತೆ ಒಳ್ಳೆ ಗಾಡಿ ಕಡೆ ಹೋಗ್ಬೇಕು. ಇಲ್ಲಿಂದ ಊಟ ಮಾಡಿ ಸೀದಾ ಬಂದು ಮತ್ತೀಗ ತಾಡ್ಪಲ್ ಹಾಕೋದಂಗೆ ಆತು ನಮ್ಮ ಗಾಡಿದೆ. ಯಾಕಂದ್ರೆ ಮಳೆ ಮಾಡಿ ಭಾಳ ಆಗೈತಿ, ಅದ್ರ ಸಂಬಂಧ ತಾಡ್ಪಲ್ ಹಾಕತ್ತೀವಿ. ಮಾಮನ ಗಾಡಿಗೆ ಹಾಕಿದೆ ಈಗ ತಾಡ್ಪಲ್. ನಮ್ಮ ಗಾಡಿದೊಂದು ಹಗ್ಗ ಹಚ್ಚಿ ಬಡ ಬಡ ತಾಡ್ಪಲ್ ಹಾಕ್ಬೇಕೀಗ. ನೋಡ್ರಿ, ಇಲ್ಲಿ ಪೂರ ಮಳೆ ಮಾಡ ಎಲ್ಲ ಭಾಳ ಆಗೈತಿ. ಅದ್ರ ಸಂಬಂಧ ಈಗ ಬಂದು ಮಾಮನ ಗಾಡಿಗೆ ತಾಡ್ಪಲ್ ಹಾಕಿದ್ವಿ. ಈಗ ಹಗ್ಗ ಕಟ್ತಾನವ. ಆಮ್ಯಾಗ ನಮ್ಮ ಗಾಡಿದು ಇನ್ನೊಂದು ಹಗ್ಗ ಹಚ್ಚಿ, ಅದೊಂದು ಹಗ್ಗ ಹಚ್ಚಿ ನಾವು ಒಂದು ತಾಡ್ಪಲ್ ಹಾಕ್ಬಿಡೋಣ ಎರಡು ಗಾಡಿಗೆ. ಹೋಗೋಣಂತ ಇಲ್ಲಿಂದ ಸೀದಾ. ಈಗ ಇನ್ನೂ ಬಿಲ್ ಅದು ಬಂದೇ ಇಲ್ಲ. ಟೈಮ್ ಈಗ 4:30, 4:45 ಆತು. ಫೈನಲ್ ಆಗಿ ಇನ್ನೂ ಮಾಮನ ಗಾಡಿದ ಮುಗಿವಲ್ದ ಒಂದು. ಮತ್ತು ಕರೆ ಹಾಳಿ ಅಂದ, ಮತ್ತು ನನ್ನ ಕಡೆ ಇತ್ತು ಕರೆ ಹಾಳಿ. ಇಲ್ಲೊಂದು ಸ್ವಲ್ಪ ನಾವು ಸ್ವಲ್ಪ ಅರ್ಧ, ಅವನು ಸ್ವಲ್ಪ ಅರ್ಧ ಹಾಕಾತೀವಿ. ಹಾಕಿ ಪ್ಯಾಕ್ ಮಾಡ್ಕೊಂಡು ಹೋದ್ರದಂತೇಳಿ. ನಮ್ಗೆ ಇನ್ನೂ ತಾಡ್ಪಲ್ ಇಲ್ಲೇ ಅದಾವು, ನಮ್ಮ ಗಾಡಿಗೆ ಹಾಕ್ಬೇಕು ಪೂರ. ಅವಂದರ ಮುಗಿಲಿ ಒಂದು ಪೂರ ಈಗ. ಯಾಕಂದ್ರೆ ನಮ್ದು ಇದು ರಜ್ಜಿನ ಐತಲ್ಲ, ಇದು ವಜ್ಜು ಭಾಳ ಐತಿ, ಬಳಸ್ಬೇಕು. ಅದ್ರ ಸಂಬಂಧ ಮತ್ತೆ ಯಾವ ಗಾಡಿ ಲೋಡಿಂಗ್ ಅದು ಏನು ಬಂದಿಲ್ಲ. ಮಳೆ ಮಾಡಿದ್ದ ಸಂಬಂಧ ನಾವ ಹಾಕಾತೀವಿ ಈಗ. ಸೇಫ್ಟಿ ಮಾಡ್ಕೊಂಡು ಹೋದ್ರೆ ಟೆನ್ಷನ್ ಇರಂಗಿಲ್ಲ ನಮಗೂ ಅಂತೇಳಿ. ಹಗ್ಗ ತಾಡ್ಪಲದು ಎಲ್ಲ ಹಾಕೊಳಕ್ ಬಿಟ್ಟೀವಿ. ಈಗ ಹಗ್ಗ ಅದು ಹಾಕಿದ್ವಿ ಒಂದೇಕ್ಕೆ. ಊಟ ಮಾಡಿ ಬಂದು ಮತ್ತೆ ಹೊಳ್ಳಿ ತಾಡ್ಪಲ್ ಹಾಕಿ ಮತ್ತೆ ಹಗ್ಗ ಹಾಕಿದ್ರಂತೆ ಹಗ್ಗ ಅದು ಬಿಚ್ಚಿ ಮತ್ತೆ ಹಾಕಾತೀವಿ ಈಗ. ಇನ್ನೂ ಬಿಲ್ ಅಂತೂ ಬಂದಿಲ್ಲ ಸದ್ಯಕ್ಕೆ. 4:40 ಟೈಮ್ ಈಗ ನಮ್ದು. ಫೈನಲ್ ಆಗಿ ಟೈಮ್ ಸಾಯಂಕಾಲ 5:30 ಆತ. ಆದ್ರೆ ನಮ್ಮ ಬಿಲ್ ಇನ್ನೂ ಬರಲಿಲ್ಲ. ಅದಕ್ಕೆ ಈಗ ಗಾಡಿ ಇಲ್ಲೇ ಹಾಲ್ಟಿಂಗ್ ಮಾಡಿ ಹಚ್ಚಬೇಕಂತೆ. ಮಾಮು ಈ ಕಡೆ ಸೈಡ್ ತೊಗೊಳತಾನ ಹಚ್ಚಾಕ. ಇಲ್ಲೇ ನಮ್ಮದು ಗಾಡಿ ಐತಿ, ನಮ್ಮ ಗಾಡಿನೂ ಈ ಕಡೆ ಹಚ್ಬೇಕು. ಈಗ ಮಾಮು ತೊಗೊಳತಾನ ಸೈಡ್, ಅವ ಇಲ್ಲೇ ಹಚ್ತಾನ ಈಗ. ಬಿಲ್ ಅಂತೂ ಬರಲಿಲ್ಲ ನಮ್ದು ಇವತ್ತು, ಪೂರ ಹಾಲ್ಟಿಂಗ್ ಆತ. ಇದೊಂದು ಗಾಡಿ ಹುಬ್ಳಿಗೆ ಹೋಗೈತಿ. ಇದೇ ಗಾಡಿಯಾಗ ಹೋದ್ರೆ ಸೀದಾ ನಮ್ಗೆ ಅಲ್ಲಿ ಮಠ ಬಿಡ್ತಾರ ಅವ್ರು. ಎಲ್ಲ ಹಗ್ಗ ತಾಡ್ಪಲದು ಎಲ್ಲ ಹಾಕಿದ್ವಿ ನಾವು, ಇರಂಗಿರ್ಲಿ ಅಂತ ಪ್ಯಾಕ್ ಮಾಡಿದ್ದ ಚಲೋ ಆತ. ಈಗ ಮಾಮು ಇಲ್ಲಿ ಹಚ್ತಾನ, ನಾವು ಈ ಕಡೆ ಎಲ್ಲಾರ ಹಚ್ಚೋಣ ಅಂತ ಹಚ್ಚಿ ಹೋದ್ರಾತ. ಗಾಡಿದ ಪೂರ ಬಿಲ್ ಅಂತೂ ಬರಲಿಲ್ಲ. ಅದಕ್ಕೆ ಗಾಡಿಯಲ್ಲಿ ಹಚ್ಚಿ ಇವರು ಬಿಡ್ನಾದಾರ ಅನ್ನಾರ, ಇಲ್ಲೇ ಕಂಪನಿ ಕೆಲಸ ಮಾಡ್ತಾರ. ಅದಕ್ಕೆ ಈಗ ಸೀದಾ ಅವ್ರು ಕೂಡ ಹೊಂಟೇನ ಮನಿಗೆ. ಮಾಮು ಅವ್ರ ಮನೆ ಕಡೆದಾರ ಒಬ್ಬರು ಅದಾರ, ನೇಕರ್ ನಗರದಾರ. ಅವ ಅವ್ರ ಗಾಡ್ಯಾಗ ಹೋಗ್ತಾನೆ.
ಹಾಂ ರೀ, ಹಾಂ ಹಾಂ ರೀ.